ಸೆಲ್ಫಿ ರೀಲ್ಸ್ ಹುಚ್ಚು. ಇವತ್ತು ನಾವು ಒಂದು ಎಲ್ಲರಿಗೂ ಹತ್ತಿರದ ವಿಷಯದ ಬಗ್ಗೆ ಮಾತಾಡೋಣ, ಅದುವೇ ಸೆಲ್ಫಿ ರೀಲ್ಸ್ ಹುಚ್ಚು. ಫೋನ್ ಕೈಗೆ ಬಂದರೆ ಎಲ್ಲರೂ ಏನು ಮಾಡ್ತಾರೆ ಹೇಳಿ? ಸೆಲ್ಫಿ, ರೀಲ್ಸ್ ಹೀಗೆ. ಹಿಂದೆ ನಾವು ನೆನಪುಗಳನ್ನು ಫೋಟೋದಲ್ಲಿ ಸೆರೆ ಹಿಡಿತಿದ್ವಿ. ಇಂದು ಪ್ರತಿ ಕ್ಷಣ, ಪ್ರತಿ ಘಟನೆ ರೀಲ್ಸ್ ಮಾಡಬೇಕು, ಲೈಕ್ಸ್ ಬರಬೇಕು, ಫಾಲೋವರ್ಸ್ ಹೆಚ್ಚಿಸಬೇಕು ಅಂತ ಪೈಪೋಟಿ. ಅಷ್ಟೇ ಅಲ್ಲ, ಕೆಲವರು ಅಪಾಯಕಾರಿ ಸ್ಥಳಗಳಲ್ಲಿ, ರೈಲು ಹಳಿ ಕಡೆಯ, ಕಟ್ಟಡದ ಮೆಟ್ಟಿಲಲ್ಲಿ, ಟ್ರಾಫಿಕ್ ಮಧ್ಯೆ ಸೆಲ್ಫಿ ತೆಗೆಯೋ ಹುಚ್ಚಿಗೆ ಹೋಗ್ತಾರೆ. ಇದು ಪ್ರಾಣಾಪಾಯಕ್ಕೆ ಕಾರಣವಾಗುತ್ತಿದೆ. ಪ್ರತಿ ಲೈಕ್, ಪ್ರತಿ ಕಾಮೆಂಟ್ ನೋಡಿ ಮನುಷ್ಯ ಡೋಪಮಿನ್ ಹಾರ್ಮೋನ್ ಆಧಾರವಾಗಿಬಿಟ್ಟಿದ್ದಾನೆ. ಇದರ ಪರಿಣಾಮ ಆತ್ಮವಿಶ್ವಾಸ ಕುಸಿತ, ಇತರರ ಜೊತೆ ಹೋಲಿಕೆ, ಒತ್ತಡ, ಖಿನ್ನತೆ, ನಕಲಿ ಬದುಕು. ಇವು ಎಲ್ಲವೂ ಮನುಷ್ಯನ ಆರೋಗ್ಯವನ್ನು ಹಾಳು ಮಾಡುತ್ತವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಸೆಲ್ಫಿ ತೆಗೆದುಕೊಳ್ಳುವಾಗ, ರೀಲ್ಸ್ ಮಾಡುವಾಗ ದುರ್ಘಟನೆ ಸಂಭವಿಸಿದೆ. ಪ್ರಾಣ ಕಳೆದುಕೊಳ್ಳುವವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ಅಪಾಯ ಲೆಕ್ಕಿಸದೆ ಸಾವನ್ನು ಆಹ್ವಾನಿಸುವವರಲ್ಲಿ ಯುವಕ ಯುವ ಯುವತಿಯರೇ ಜಾಸ್ತಿ ಇರುವುದು ನಿಜಕ್ಕೂ ದುರಂತ. ಬದುಕಿನ ಕ್ಷಣಗಳನ್ನು ಸುಮ್ಮನೆ ಆನಂದಿಸುವುದನ್ನು ಬಿಟ್ಟು ಅದನ್ನು ಮೊಬೈಲ್ ಫೋನಿನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯಲು ಹಾತೊರೆಯುವವರು ಬದುಕನ್ನೇ ಮರೆಯುತ್ತಿದ್ದಾರೆ. ಏನಾಗ್ತಿದೆ ನಮ್ಮ ಯುವ ಮನಸ್ಸುಗಳಿಗೆ ಅಂತ ಗೊತ್ತೇ ಆಗುತ್ತಿಲ್ಲ. ಇದು ಮೊದಲು ಆರಂಭ ಆಗಿದ್ದು ಎಲ್ಲಿಂದ ಅಂದರೆ, ಮೊದಲು ಸ್ವಂತ ಫೋಟೋಗಳು ಬೇಕಾದ ಕ್ಯಾಮರಾಗಳನ್ನು ಉಲ್ಟಾ ಹಿಡಿದು ಛಾಯಾಚಿತ್ರಗಳನ್ನು ತೆಗೆದುಕೊಳ್ಳುವಾಗ ಸಮಯವಿತ್ತು. ಆದರೆ ಹೆಚ್ಚಿನ ಬಳಕೆಯ ಪ್ರಯತ್ನಗಳು ನಿಶ್ಚಿತ ಯಶಸ್ಸನ್ನು ಪಡೆಯಲಿವೆ. ಎರಡು ಸಾವಿರದ ಹತ್ತೊಂಬತ್ತರ ಸುಮಾರಿಗೆ ಒಂದಷ್ಟು ಬೆಳವಣಿಗೆಗಳು ಕಂಡುಬಂದವು. ಸ್ಮಾರ್ಟ್ಫೋನ್ ಹೆಚ್ಚು ಪ್ರಚಲಿತವಾಗತೊಡಗಿದವು. ಒಂದು ಸೆಲ್ಫಿ ಕ್ಯಾಮ್ರಾಗಳು ಬರಲಾರಂಭಿಸಿದವು. ಟ್ವಿಟ್ಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಹೀಗೆ ಸಾಲು ಸಾಲಾಗಿ ವಿವಿಧ ರೀತಿಯ ಸಾಮಾಜಿಕ ಜಾಲತಾಣಗಳು ಪ್ರಾರಂಭವಾಗುತ್ತವೆ. ಎಲ್ಲವುಗಳಲ್ಲಿ ಪ್ರಮುಖವಾಗಿ ಫೋಟೋಗಳೇ ಸಂವಹನದ ಮಾಧ್ಯಮಗಳಾಗಿದ್ದರೆ, ಈ ಎಲ್ಲ ಸಾಮಾಜಿಕ ಜಾಲತಾಣಗಳನ್ನು ಆರಂಭದಲ್ಲಿ ಚಿತ್ರತಾರೆಯರು ಮತ್ತು ಇತರ ಸೆಲೆಬ್ರಿಟಿಗಳು ತಮ್ಮನ್ನು ಅಭಿಮಾನಿಗಳ ಜೊತೆಗೆ ಸಂವಹನ ನಡೆಸಲು ಬಳಸಿಕೊಂಡರು. ತಮ್ಮ ಅನೇಕ ಜೀವನವನ್ನು ಅಭಿಮಾನಿಗಳಿಗೆ ಪರಿಚಯಿಸಲು ಫೋಟೋ ಕ್ಲಿಕ್ಕಿಸಿ ಹಂಚಿಕೊಳ್ಳಲು ಪ್ರಾರಂಭಿಸಿದರು. ಈ ಆಧುನಿಕತೆಯ ಬೆಳವಣಿಗೆಗಳು ಜನರ ಸಾಮಾಜಿಕ ಮತ್ತು ಮಾನಸಿಕ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ.
ಸಾಮಾನ್ಯ ಜನರಿಗೆ ಅಂತರ್ಜಾಲದ ಲಭ್ಯತೆ ಜಾಸ್ತಿ ಆದ ಜೊತೆಗೆ ಸಾಮಾಜಿಕ ಜಾಲತಾಣದ ಚಟುವಟಿಕೆಗಳೂ ಜಾಸ್ತಿಯಾದವು. ತಮ್ಮನ್ನು ಸೆಲೆಬ್ರಿಟಿಗಳ ಜೊತೆ ಸಮೀಕರಿಸಿಕೊಳ್ಳಲು ಆರಂಭಿಸಿದರು. ಅವರ ಜೀವನ ಶೈಲಿಯನ್ನು ಅನುಕರಿಸಲು ಶುರು ಮಾಡಿದರು. ಇದನ್ನು ಸಂಸ್ಕೃತೀಕರಣ, ಆಧುನೀಕರಣದ ಹಾಗೆ ಸೆಲೆಬ್ರಿಟೀಕರಣ ಅಂತ ಕರೆಯಬಹುದೇನೋ ಏನೋ. ಅಷ್ಟೇ ಅಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಆರಂಭದಲ್ಲೇ ತೊಡಗಿಸಿಕೊಂಡಿರುವ ವಿಡಿಯೋ ಮತ್ತು ಫೋಟೋಗಳನ್ನು ಹಂಚಿಕೊಂಡಷ್ಟು ಜನ ಸಮಾಜದಲ್ಲಿ ಪರಿಚಿತ ವ್ಯಕ್ತಿಗಳಾದರೂ ನಿಧಾನವಾಗಿ ಅವರನ್ನು ಬಾಹ್ಯ ಪ್ರಪಂಚದಲ್ಲಿ ಭೇಟಿ ಮಾಡಿದಾಗ ಸೆಲೆಬ್ರಿಟಿಗಳಂತೆ ನೋಡುವುದಕ್ಕೆ ಪ್ರಾರಂಭಿಸಿದರು. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಆಗಲೇ ಕೈಯಾಡಿಸಿರುವ ಯುವ ಮನಸ್ಸುಗಳಿಗೆ ಒಂದು ಉತ್ತಮ ಅವಕಾಶವಾಗಿ ಕಾಣಿಸಿತು. ಆಮೇಲೆ ಶುರುವಾಯಿತು ನೋಡಿ ಸೆಲ್ಫಿ ಹುಚ್ಚು. ಮನಃ ಹುಚ್ಚು ಎಂಬ ಪದವನ್ನು ಬಳಸುವಾಗ ಹೆಚ್ಚು ಜಾಗ್ರತೆ ಇರುವಂತೆ ಮಾಡಲಾಗಿತ್ತು. ಇಲ್ಲಿ ಹುಚ್ಚು ಅನ್ನುವ ಶಬ್ದ ಹುಚ್ಚುತನ ಅಥವಾ ಉನ್ಮಾದದ ಪರಿಭಾಷೆಗಷ್ಟೇ ಸೀಮಿತ. ಮುಂಚೆ ಗೌಪ್ಯವಾಗಿರುತ್ತಿದ್ದ ಅಥವಾ ತಮ್ಮ ಅತ್ಯಂತ ಆತ್ಮೀಯರಿಗಷ್ಟೇ ಗೊತ್ತಿರುತ್ತಿದ್ದ ವಿಚಾರಗಳನ್ನು ಬಹಿರಂಗವಾಗಿ ಪ್ರಚುರಪಡಿಸುವ ಅಭ್ಯಾಸದಲ್ಲಿ ಅನೇಕ ಕಾಣಿಸಿಕೊಂಡಿತು. ಜೀವನದಲ್ಲಿ ತೋರ್ಪಡಿಕೆಯ ಆಸಕ್ತಿ ಹೆಚ್ಚಾಯಿತು. ಸೆಲ್ಫಿ ತೆಗೆದುಕೊಳ್ಳುವುದೀಗ ಜೀವನದ ಅವಿಭಾಜ್ಯ ಅಂಗವಾಗಿದ್ದರೂ ಆ ಆಯ್ಕೆಯ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ತೆಗೆದುಕೊಳ್ಳುವುದಾದರೂ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಅನೇಕ ಯುವಜನರನ್ನು ಕಾಡುವ ಸಮಸ್ಯೆಯೆಂದರೆ ಮಿಸ್ಸಿಂಗ್ ಔಟ್ ಭಯ. ಫೋಮೋ ಅಂದರೆ ಕಳೆದುಕೊಳ್ಳುವ ಅಥವಾ ಕಳೆದು ಹೋಗುವ ಭಯ. ತಾನು ಇತರರ ಜೊತೆಗೆ ಸರಿಸಮನಾಗಿ ಕಾಣಿಸದಿದ್ದರೆ ಎಂದರೆ ಭಯ. ಈ ಕುರಿತು ಯುವಕ ಯುವತಿಯರಲ್ಲಿ ಜಾಗೃತಿ ಮೂಡಿಸುವ ಅವಶ್ಯಕತೆಯಿದೆ. ಸಾಮಾಜಿಕ ಜಾಲತಾಣದಲ್ಲಿ ಕಾಣುವುದೇ ನಿಜವಾದ ಜೀವನವಾಗಬೇಕಾಗಿಲ್ಲ ಎಂಬ ಮಾತನ್ನು ಅವರಿಗೆ ಮನವರಿಕೆ ಮಾಡಿಕೊಡಬೇಕು. ಉದಾಹರಣೆಗೆ ಫೇಸ್ಬುಕ್ಕಲ್ಲಿ ಐದು ಸಾವಿರ ಗೆಳೆಯರಿರಬಹುದು, ಆದರೆ ನಿಜವಾಗಿ ಬಿದ್ದಾಗ ಎಷ್ಟು ಜನ ಸಹಾಯ ಮಾಡುತ್ತಾರೆ ಎಂದು ಮನಗಾಣಿಸಬೇಕು. ಮಕ್ಕಳು ಬೆಳೆಯುವ ಹಂತದಲ್ಲಿಯೇ ಅವರಿಗೆ ಎಷ್ಟು ಗಮನ, ಸಮಯ ಕೊಡಬೇಕೋ ಅಷ್ಟು ಕೊಟ್ಟು ಬಿಡಬೇಕು. ಆಗ ಅವರಿಗೆ ಹೊರಗಿನ ವ್ಯಕ್ತಿಗಳಿಂದ ವ್ಯಾಲಿಡೇಷನ್ ಪಡೆಯುವ ಅಗತ್ಯ ಇರುವುದಿಲ್ಲ. ಡಿಜಿಟಲ್ ಡಿಟಾಕ್ಸ್ ಅಂದರೆ ಎಲ್ಲ ಡಿಜಿಟಲ್ ಉಪಕರಣಗಳಿಂದ ಪ್ರತಿದಿನವೂ ಒಂದಷ್ಟು ಹೊತ್ತು ದೂರವಿದ್ದು ತಮ್ಮ ಜೊತೆಗೆ ಸಮಯ ವ್ಯಯಿಸಬೇಕು. ಆಂತರಿಕ ಬೆಳವಣಿಗೆಗೆ ಹೆಚ್ಚಿನ ಮಹತ್ವ ಕೊಡಬೇಕು. ಹಿಂದಿಯಲ್ಲಿ ಕಾಮಿಯಾಬಿ ಕೆ ಪೀಛೆ ಮತ್ ಭಾಗೋ ಕಾಬಿಲ್ ಬಾನೋ, ಕಾಮಿಯಾಬಿ ಆಪ್ ಕೆ ಪೀಛೆ ಆಯೇಗಿ ಎಂಬ ನಾಣ್ಣುಡಿ ಪ್ರಚಲಿತವಾಗಿದೆ. ಯಶಸ್ಸಿನ ಹಿಂದೆ ಓಡಬೇಡಿ, ಬದಲಾಗಿ ನಿಮ್ಮ ಯೋಗ್ಯತೆ ಬಲಗೊಳಿಸಿ. ಯಶಸ್ಸು ತಾನಾಗಿಯೇ ನಿಮ್ಮ ಹಿಂದೆ ಬರುತ್ತದೆ. ಈ ಮಾತನ್ನು ಜನರ ಮನದಲ್ಲಿ ಬಲವಾಗಿ ಬೇರೂರಿಸಬೇಕು. ಜೀವನದಲ್ಲಿ ಇಂತಹ ಕ್ಷಣಿಕ ಮನ್ನಣೆಯ ಬದಲು ದೂರದೃಷ್ಟಿ ಇಟ್ಟುಕೊಳ್ಳುವುದರ ಮಹತ್ವ ಮನಗಾಣಬೇಕು. ಅಪಾಯದ ಪರಿಸ್ಥಿತಿ ಎದುರಿಸುವ ಮೊದಲೇ ಯಾವೆಲ್ಲ ರೀತಿಯ ಸಮಸ್ಯೆ ಉಂಟಾಗಬಹುದು ಎಂದು ಯೋಚಿಸಬೇಕು. ರೀಲ್ಸ್ ಮಾಡುವುದಕ್ಕೆ ಹೋಗಿ ಅಥವಾ ಸೆಲ್ಫಿಗೋಸ್ಕರ ಪ್ರಾಣಾಪಾಯ ತಂದುಕೊಳ್ಳುವ ಬದಲು ಇತರಷ್ಟು ಸಾಧ್ಯತೆಗಳನ್ನು ನೋಡಿಕೊಂಡು ತಮ್ಮ ರಕ್ಷಣೆ ಮಾಡಿಕೊಳ್ಳುವ ಕುರಿತು ಗಮನಹರಿಸಬೇಕು. ತಮ್ಮ ಕುಟುಂಬದವರಿಗೆ ಆಗಬಹುದಾದ ನಷ್ಟದ ಕುರಿತು ಯೋಚಿಸಬೇಕು. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ, ನಾವು ಸಾಮಾಜಿಕ ಜಾಲತಾಣದಲ್ಲಿ ದಿನವೂ ಇರಬೇಕಾದ ಅಗತ್ಯವಿಲ್ಲ. ಕಾರಣ, ನೀವು ಏನನ್ನಾದರೂ ಅಪ್ಡೇಟ್ ಮಾಡದಿದ್ದರೆ ಜನ ಅದನ್ನು ಗಮನಿಸುವುದಿಲ್ಲ ಅಥವಾ ಜನ ನಿಮ್ಮನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಒಂದಷ್ಟು ಸಮಯ ವಿರಾಮ ಮತ್ತೆ ಕಾಣಿಸಿಕೊಂಡರೆ ಫಾಲೋವರ್ಗಳು ಮತ್ತೆ ಸ್ವೀಕರಿಸುತ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ನಿತ್ಯವೂ ಕಾಣಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆ ಮತ್ತು ಒತ್ತಡವನ್ನು ಹೇರಿಕೊಳ್ಳಬೇಕಾಗಿಲ್ಲ. ಕಾನೂನಾತ್ಮಕವಾಗಿಯೂ ಅಪಾಯಕಾರಿ ಪ್ರದೇಶಗಳಲ್ಲಿ ಸೆಲ್ಫಿ ತೆಗೆಯುವವರನ್ನು ನಿರ್ಬಂಧಿಸುವುದು ಮತ್ತು ನಿಯಮ ಪಾಲಿಸದವರನ್ನು ಶಿಕ್ಷಿಸುವ ಕ್ರಮಗಳನ್ನು ಜಾರಿಗೊಳಿಸಬೇಕು. ಸಾಮಾಜಿಕವಾಗಿ ನಾವು ಹೆಚ್ಚು ನೈಜ ಮಾನವ ಸಂಬಂಧಗಳ ಕುರಿತು ಗಮನ ಹರಿಸಬೇಕು. ಹೀಗೆ ಮಾಡಿದರೆ ರೀಲ್ಸ್ ಸೆಲ್ಫಿಯಿಂದ ಆಗುತ್ತಿರುವ ಸಮಸ್ಯೆಗಳನ್ನು ನಿಯಂತ್ರಣಕ್ಕೆ ತರಬಹುದು. ಸಾಮಾಜಿಕ ಸಂಬಂಧಗಳನ್ನು ಬಲಗೊಳಿಸಬಹುದು. ವರ್ಚುವಲ್ ಪ್ರಪಂಚದ ಜೊತೆಗೆ ನೈಜ ಪ್ರಪಂಚದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯಬಹುದು. ಯುವ ಜನಾಂಗಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬಹುದು. ಸೆಲ್ಫಿ ಗಿಲ್ಫಿಯಾಗದೆ ಬರ್ಫಿಯಾಗಲಿ, ಹೊಸ ಅನುಭವಗಳು ನಿಮ್ಮವಾಗಲಿ. ಕೇವಲ ಫೋಟೋ ವಿಡಿಯೋಗಳೇ ಉಳಿಯದಿರಲಿ. ಕೊನೆಯದಾಗಿ, ನಾವು ಫೋಟೋದಲ್ಲಷ್ಟೆಲ್ಲ ಉಳಿದು ಹೋಗದಿರಲಿ. ತಮ್ಮ ಅಮೂಲ್ಯ ಕ್ಷಣಗಳನ್ನು ಸೆರೆ ಹಿಡಿಯಲು ಉತ್ಸುಕರಾಗಿರುತ್ತಾರೆ. ಈ ಕಾತರ ಸಹಜವೇ. ಮೊಬೈಲ್ ಫೋನ್ಗಳಲ್ಲಿ ಬೇಕಾದಷ್ಟು ಫೋಟೋಗಳನ್ನು ಸೆರೆ ಹಿಡಿಯಬಹುದು. ಬೇಡವಾದದ್ದನ್ನು ಡಿಲೀಟ್ ಮಾಡಿಬಿಡಬಹುದು. ಈ ಅನುಕೂಲಕ್ಕಾಗಿ ಅಗತ್ಯವಿರಲಿ ಇಲ್ಲದಿರಲಿ ಸಾಕಷ್ಟು ಫೋಟೋಗಳನ್ನು ತೆಗೆದುಕೊಳ್ಳುತ್ತಾರೆ. ಇದರ ಕೇವಲ ನೆನಪುಗಳನ್ನು ಸೆರೆ ಹಿಡಿಯುವ ಉದ್ದೇಶವಷ್ಟೇ ಅಲ್ಲ, ಅವರ ಹಿಂದೆ ಜಗತ್ತಿನೊಂದಿಗೆ ಹಂಚಿಕೊಳ್ಳುವ ಇಚ್ಛೆ ಇರುತ್ತದೆ. ಜೀವನದಲ್ಲಿ ಏನಾಗುತ್ತಿದೆ ಎಲ್ಲರಿಗೆ ಹಂಚಿಕೊಳ್ಳಬೇಕು ಎಂಬ ಹಂಬಲ ಎಲ್ಲಿಂದ ಶುರುವಾಯಿತು ಮತ್ತು ಅದು ಹೇಗೆ ಪಿಡುಗಾಗಿ ಆಗುತ್ತದೆ? ಇದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.